ಅಕ್ಕ ಉಮ ಮಾಡ್ತಾರೆ. ಅಕ್ಕ ಮಾಡ್ತಾರೆ.
ಎಲ್ಲರಿಗೆ ಓಂ ಶಾಂತಿ.
ಓಂ ಶಾಂತಿ.
ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಇಪ್ಪತ್ತು ಇಪ್ಪತ್ತು ಜಾಗಗಳದಾವ, ಟ್ವೆಂಟಿ ಪ್ಲೇಸಸ್ ಅದಾವ. ಅದರಲ್ಲಿ ಒಂದು ಗ್ಲೋಬಲ್ ಹಾಸ್ಪಿಟಲ್ ಅಂತ ದವಾಖಾನಿ ಅದ. ನೂರು ಬೆಡ್ ಹಾಸ್ಪಿಟ್ಲು, ಮೂರ್ನೂರು ಜನ ಕೆಲಸ ಮಾಡ್ತಾರ, ಮೂವತ್ತು ಜನ ಡಾಕ್ಟರ್ಸ್ ಅದಾರ. ನಾವು ಹದಿನೈದು ಜನ ಕನ್ನಡದವ್ರು ಇಲ್ಲಿ ಸೇವೆ ಮಾಡ್ತೀವಿ. ಬ್ರಹ್ಮಕುಮಾರಿ ಆಶ್ರಮದಾಗ ಒಂದು ವರ್ಷಕ್ಕೆ ಒಂದು ನೂರ ಐವತ್ತು ದೇಶ ಜನ ಬರ್ತಾರೆ ನಿಮ್ಮಂಥವ್ರು. ಅದಕ್ಕೆ ಹಾಸ್ಪಿಟಲ್ ಅವಶ್ಯಕತೆ. ಲಕ್ಷ ಕೊಟ್ಟು ಕೇಳ್ರಿ. ಯಾರು ಒಂದು ದಿನ ಮೌಂಟ್ ಅಬುದಲ್ಲಿ ನಡೆದು ಹೋಗ್ತಾರಲ್ಲ, ಒಂದು ಸಾವಿರ ಹಸುವನ್ನು ದಾನ ಮಾಡಿ ಪುಣ್ಯ ಬಂತು. ನಿಮ್ಮನ್ನು ಸ್ವಯಂ ಪರಮಾತ್ಮ ಕರ್ಕೊಂಬಂದಿದ್ದಾನ. ನನಗೆ ಮೂವತ್ತೈದು ವರ್ಷ ಮುಂಚೆ ಮೂವತ್ತೈದು ವರ್ಷ ಮುಂಚೆ ಪರಮಾತ್ಮ ನನಗೆ ಬಿಜಾಪುರದಿಂದ ಕರ್ಕೊಂಬಂದಿದ್ದ, ಕರ್ನಾಟಕದಿಂದ. ಅವಾಗೊಬ್ರು ಅಕ್ಕೋರಿದ್ರು, ಈಗೂ ನಿಮ್ಗೊಬ್ರು ಅಕ್ಕೋರ್ ಅದಾರ. ನಿಮ್ಮನ್ನು ಕರ್ಕೊಂಬಂದವರು ಪರಮಾತ್ಮ. ಇನ್ನ ಊರಿಗೆ ಹೋಗಿ ಇಡೀ ಜೀವನದಲ್ಲಿ ಸುಖಿಯಾಗಿರ್ಬೇಕಂದ್ರೆ ಐದು ಬಂಗಾರದ ಬೆರಳನ್ನು ನೆನಪಿಟ್ಕೊಂಡ್ರೆ ಸಾಕು, ನಿಮ್ಮ ಜೀವನ ವಜ್ರವಾಗ್ತದ. ಐದು ಮಾತು ಊಟದ ಬಗ್ಗೆ ನೆನಪಿಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡೀರಿ. ಊಟ ಮಾಡೋಕ್ಕಿಂತ ಮೊದಲು ಇಷ್ಟು ತರಕಾರಿ ತಿನ್ರಿ. ಸಕ್ಕರೆ ಜಾಗದ ಕಪ್ಪು ಬೆಲ್ಲ, ಮೈದಾ ಜಾಗದ ಹಿಟ್ಟು, ಗೋಧಿ ಹಿಟ್ಟು ಯೂಸ್ ಮಾಡ್ರಿ. ಅಲ್ಲಿಂದ ರಾತ್ರಿ ಮನ್ಕೊಳ್ಳೋ ಮುಂದೆ ಯಾವಾಗಲೂ ನಿಮ್ಮ ಕಾಲು ಸ್ವಚ್ಛಂಗೆ ತೊಳ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಐದು ವರ್ಷದ ಮಗುವಾಗಿ ಕೂತ್ಕೊಂಡು ಪರಮಾತ್ಮ ನೆನಪು ಮಾಡಿ ಮನ್ಕೊಳ್ಳಿ. ಐದು ಗಂಟೆ ನಿದ್ದೆ ಬರ್ತದೆ. ಒಂದಿಷ್ಟು ಎಳ್ಳು ತಿಂತ ಬರ್ರಿ, ಕ್ಯಾಲ್ಸಿಯಂ ಹೆಚ್ಚಾಗ್ತದೆ. ಮೌಂಟ್ ಆಬುದಿಂದ ಊರಿಗೆ ಹೋದ ತಕ್ಷಣ ಇಡೀ ಜೀವನದಲ್ಲಿ ಖುಷಿಯಾಗಿರ್ಬೇಕು. ಫಸ್ಟ್ ಬೆರಳು ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಐದು ಗಂಟೆ ಕೇಳುದು, ತಣ್ಣೀರಿಂದ ಮುಖ ತಕ್ಕೊಂಡು ಹದಿನೈದು ನಿಮಿಷ ಧ್ಯಾನ ಮಾಡಿ. ನಾ ಮೂರು ಕೇಳ್ತೀನಿ ಮೂವತ್ತೈದು ವರ್ಷದಿಂದ, ಎರಡು ಎರಡು ಅಟ್ಲೀಸ್ಟ್ ಐದು ಕೇಳ್ರಿ. ಇದರಿಂದ ಮಾನಸಿಕ ಸ್ಥಿತಿ, ಆರೋಗ್ಯ ಎರಡೂ ಚೆನ್ನಾಗಿರ್ತದೆ. ಎರಡನೇ ಬೆರಳು ಹೇಳ್ತದ, ಊಟ ಮಾಡೋ ಮುಂದೆ ಮಾತಾಡೋದು, ಟಿವಿ ನೋಡೋದು ಬಂದ್ ಮಾಡಿ ಸೈಲೆಂಟ್ ಆಗಿ ಶಾಂತಿಯಿಂದ ಭಗವಂತ ಅಂತ ಶುದ್ಧ ಊಟವನ್ನೇ ಮಾಡಿ. ರಾತ್ರಿ ಹತ್ತು ಗಂಟೆಗೆ ಮನ್ಕೊಳ್ಳಿ, ಐದು ವರ್ಷದ ಮಗುವಾಗಿ ಮನ್ಕೊಳ್ಳಿ. ಒಂಬತ್ತಕ್ಕೆ ಮನ್ಕೊಳ್ಳೋದು ವಜ್ರ, ಹತ್ತಕ್ಕೆ ಮನ್ಕೊಳ್ಳೋದು ಬಂಗಾರ, ಹತ್ತುವರೆಗೆ ಬೆಳ್ಳಿ, ಹನ್ನೊಂದಕ್ಕೆ ಕಬ್ಬಣ, ಹನ್ನೆರಡಕ್ಕೆ ರಾಕ್ಷಸ. ಎಮರ್ಜೆನ್ಸಿ ನೋ ಪ್ರಾಬ್ಲಮು, ಇಪ್ಪತ್ನಾಲ್ಕು ತಾಸು ಎತ್ತಿರ್ಬೋದು. ಇಡೀ ಜೀವನದಲ್ಲಿ ಖುಷಿಯಾಗಿರ್ಬೇಕಂದ್ರೆ ಅರ್ಧ ಗಂಟೆ ಓಂ ಶಾಂತಿಗೆ ಹೋಗಿ, ಈ ಬೆರಳು ಹೇಳ್ತದೆ. ಇಡೀ ಜೀವನದಲ್ಲಿ ಸಂತುಷ್ಟ ಇರ್ಬೇಕಂದ್ರೆ ಐದು ಮಾತ್ರೆ ತಗೋಬೇಕು. ಒಂದ್ಸಲ ಎಲ್ಲರೂ ಹೇಳಿ: ತಾಳ್ಮೆ, ಶಾಂತಿ, ಪ್ರೀತಿ, ಖುಷಿ, ಸಂತುಷ್ಟತೆ.
ತಾಳ್ಮೆ, ಶಾಂತಿ, ಪ್ರೀತಿ, ಖುಷಿ, ಸಂತೋಷ.
ಮನೆಯಲ್ಲಿ ಅಕ್ಕೋರ ಹೆಸರೆಲ್ಲ ಖುಷಿ, ನಿಮ್ಮ ಗಂಡನ ಹೆಸರ ಪ್ರೇಮ, ಮಗಳು ಮತ್ತು ಸೊಸೆ ಶಾಂತಿ, ಮಗ ಹಳೆಯ ಸಂತೋಷ. ಆ ಭಗವಂತ ನಿಮ್ಗೆ ಐದು ಕೈ ಕೊಟ್ರೆ ನಿಮ್ ಕೈ ಯಾವಾಗ ಹಿಂಗಿರ್ಬೇಕು, ಹಿಂಗ್ ಮಾಡಬಾರ್ದು. ನಿಮ್ಮನ್ನ ನೋಡ್ಕೋಬೇಕು, ಪರಮಾತ್ಮ ನೋಡ್ಕೋಬೇಕು. ಅವ್ರು ಹಂಗಿದ್ದಾರೆ, ಇವ್ರು ಹಿಂಗಿದ್ದಾರೆ, ಕಸ ತುಂಬ್ಕೊಳ್ಬೇಡಿ. ನಿಮ್ಮನ್ನ ನೀವು ನೋಡ್ಕೊಳ್ಳಿ. ಹರಿವ ನೀರಾಗ್ರಿ, ಲಕ್ಷ್ಮಿ ಆಗ್ರಿ, ವರದಾನ ಕೊಡ್ರಿ. ನಾಲ್ಕು ಫ್ಯಾಕ್ಟ್ರಿ ಇಲ್ಲ, ಐಸ್ ಫ್ಯಾಕ್ಟ್ರಿ ಇಲ್ಲ, ಶಾಂತಿ ಇರ್ಬೇಕು. ಬಾಯಲ್ಲಿ ಸಕ್ರಿ ಫ್ಯಾಕ್ಟ್ರಿ, ನಿಮ್ಮ ಮಾತುಗಳು ಮುತ್ತಿನಂಗಿರ್ಬೇಕು. ಹೃದಯದಲ್ಲಿ ಪ್ರೀತಿ, ಎಲ್ಲರೂ ನನ್ನವ್ರು ಅನ್ಬೇಕು.
ಇಲ್ಲಿ ಪರಮಾತ್ಮ ಫ್ಯಾಕ್ಟ್ರಿ. ಯಾರು ಬಹಳ ಪುಣ್ಯ ಮಾಡಿರ್ತಾರಲ್ಲ, ಮೌಂಟ್ ಹೋಗಿ ಬರ್ತಾರ. ಒಂದು ಕನ್ನಡ ಪುಸ್ತಕ ಇದೆ, ಬ್ರಹ್ಮ ಬಾಬಾ ಅವ್ರ ಜೀವನ ಚರಿತ್ರೆ, ಅದನ್ನ ತಗೊಂಡ್ ಹೋಗಿ ಡೈಲಿ ಒಂದು ಪೇಜ್ ಓದಿ. ಅಲ್ಲಿಂದ ಒಂದು ಫೋಟೋ ಇದೆ, ನಾ ಅದೀನಿ ಅಂತ ಹೇಳಿ ಮೈ ಹೂನ, ಆ ಫೋಟೋ ಇಟ್ಕೊಂಡ್ಬಿಟ್ಟು ಎದ್ದ ತಕ್ಷಣ ಪರಮಾತ್ಮ ಫೋಟೋ ನೋಡಿ. ನಾನು ನಿಮ್ಮ ಸಂಬಂಧಿಕ, ನನ್ನ ಹೆಸರು ಶಿವಾನಂದ, ಇಲ್ಲಿ ಬಂದು ಮೂವತ್ತೈದು ವರ್ಷ ಆಯ್ತು, ನಮ್ದು ಬಿಜಾಪುರ. ಕನ್ನಡ ಕ್ಲಾಸು ಬೆಳಗ್ಗೆ ಐದೂವರೆಯಿಂದ ಆರೂವರೆ, ರಾತ್ರಿ ಎಂಟೂವರೆಯಿಂದ ಒಂಬತ್ತುವರೆ, ಆನಂದ ಸರ್ವ ಇದು ಮನಮೋಹಿನಿ ಒಂದಲ್ಲಿ ತ್ರಿಲೋಕ ಗಾರ್ಡನ್ ಕನ್ನಡ ಕ್ಲಾಸ್ ಮಾಡ್ತೇನೆ. ಬೆಳಗ್ಗೆ ಐದೂವರೆಯಿಂದ ಆರೂವರೆ, ರಾತ್ರಿ ಎಂಟೂವರೆಯಿಂದ ಒಂಬತ್ತುವರೆ. ಎಲ್ಲರಿಗೆ ಶುಭವಾಗಲಿ. ಓಂ ಶಾಂತಿ.
ಓಂ ಶಾಂತಿ.
ನಗುಮುಖ ಮಾಡ್ರಿ ಒಂದ್ಸಲ. ಹಾ.